Hi everyone, welcome to Usha Kappus vlog. So ಇವತ್ತು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಸೊ ನಿಮಗೆ ಆಲ್ರೆಡಿ ತಮ್ಮನೇಲೆಲ್ಲ ಗೊತ್ತಾಗಿರುತ್ತೆ ಏನೇನು ಪ್ರಿಪೇರ್ ಮಾಡ್ತಾಯಿದ್ದೀನಿ ಅಂತೇಳಿ. ಹೌದು, ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ವ್ಲಾಗ್ ಇದು. ಕಂಪ್ಲೀಟ್ ಎಕ್ಟಿಕ್ ಡೇ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಪ್ರಿಪ್ರೇಷನ್ನು ಕೂಡ ನಾನು ಇವತ್ತೇ ಮಾಡ್ತಾಯಿದ್ದೀನಿ. ಅಂದರೆ ಸ್ಯಾರಿ ಕೂಡ ತೊಗೊಂಬಂದಿರಲಿಲ್ಲ, ಇವತ್ತೇ ಸ್ಯಾರಿ ಕೂಡ ತೊಗೊಂಬರಕ್ಕೆ ಹೋಗಬೇಕಿತ್ತು. ಅದಕ್ಕೆ ಮಾರ್ನಿಂಗ್ ಉಪ್ಪಿಟ್ಟು ಬೇಗನೆ ಮಾಡ್ಕೊಂಬಿಟ್ಟೆ. ಉಪ್ಪಿಟ್ಟು ಮಾಡಿಬಿಟ್ಟು ಇನ್ನು ಸಾಂಬಾರಿಗೂ ರೆಡಿ ಮಾಡಿಡೋಣ, ಮಧ್ಯಾಹ್ನ ಮತ್ತು ನೈಟಿಗೂ ಇದೇ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಪಪ್ಪು ಮಾಡ್ತಾಯಿದ್ದೀನಿ. ಪಪ್ಪುಗೆ ನಾನಿಲ್ಲಿ ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಕುಕ್ಕರ್ಗೆ ಒಂದು ಕಪ್ನಷ್ಟು ಬೇಳೆನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದೆರಡು ಟೊಮೆಟೊ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ, ಒಂದು ಆರು ಏಳು ಹಸಿಮೆಣ್ಸಿಕಾಯಿ, ಒಂದು ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿನ ಸೊ ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಕಟ್ನಷ್ಟು ಪಾಲಕ್ ಸೊಪ್ಪು, ಒಂದು ಹಾಫ್ ಕಟ್ಟಷ್ಟು ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಸೊ ಪಾಲಕ್ ಸೊಪ್ಪಿನ ಕ್ವಾಂಟಿಟಿ ಜಾಸ್ತಿ ಹಾಕ್ತಾಯಿದ್ದೀನಿ ಮೆಂತ್ಯ ಸೊಪ್ಪಿಗಿಂತೂ. ಮೆಂತ್ಯ ಸೊಪ್ಪು ಜಾಸ್ತಿ ಹಾಕ್ಬಿಟ್ರೆ ಕಹಿ ಆಗುತ್ತೆ, ಅದಕ್ಕೇ. ನೆಕ್ಸ್ಟ್ ಒಂದು ಸ್ವಲ್ಪ ಉಪ್ಪು, ಅರಿಶಿನ, ನೀರು. ನೀರು ಜಾಸ್ತಿ ಹಾಕ್ಬಾರ್ದು, ಸೊಪ್ಪಲ್ಲಿ ನೀರಿರುತ್ತಲ್ವ, ಸೊ ಅದಕ್ಕೋಸ್ಕರನೇ. ನೆಕ್ಸ್ಟ್ ಒಂದು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ, ಅದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಅಂತೇಳಿ. ಇದನ್ನು ಒಂದು ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ. ಒಂದು ವಿಷಿಲ್ ಕೂಗಾದ್ಮೇಲೆ ನೆಕ್ಸ್ಟ್ ಇದನ್ನು ಅದರಲ್ಲಿ ನೀರಿರುತ್ತಲ್ವ, ಅದನ್ನು ಫಸ್ಟ್ ನಾನು ಬಸ್ಕೋತಾ ಇದ್ದೀನಿ, ಇಲ್ಲಾಂದರೆ ಸ್ಮ್ಯಾಶ್ ಮಾಡೋದಕ್ಕೆ ಸರಿಯಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಮ್ಯಾಶ್ ಮಾಡಿ ನೆಕ್ಸ್ಟ್ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಬಿಟ್ಟು ಅದೆಲ್ಲ ಹೊಂದ್ಕೊಬೇಕು, ಆ ಥರ ಸ್ಮ್ಯಾಶ್ ಮಾಡಿ ನೆಕ್ಸ್ಟ್ ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಗಾ ಇನ್ನು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ನೆಕ್ಸ್ಟ್ ಒಂದು ಅಥವಾ ಎರಡು ಒಣ ಮೆಣಸಿಕಾಯಿ, ಕರಿಬೇವು ಹಾಕ್ಬಿಟ್ಟು ಒಂದು ಸ್ವಲ್ಪ ಹಿಂಗು ಮತ್ತು ಅರಿಶಿನ ಹಾಕಿ. ಇದಕ್ಕೆ ನಾನು ಈರುಳ್ಳಿ ಹಾಕ್ತಾಯಿಲ್ಲ. ಸೊ ಏನಕ್ಕೆ ಅಂದರೆ ಆಲ್ರೆಡಿ ಈರುಳ್ಳಿ ಹಾಕಿರ್ತೀನಲ್ವ, ಸೊ ಇದಕ್ಕಿಷ್ಟೇ ಒಗ್ಗರಣೆ ಕೊಡ್ತಾ ಇರೋದು. ನೆಕ್ಸ್ಟ್ ಏನು ಇದನ್ನು ಮಾಡ್ಕೊಂಡಿದ್ನಲ್ವ, ಸೊ ಸ್ಮ್ಯಾಶ್ ಮಾಡಿಕೊಂಡ್ರೆ ಅದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಅದರಲ್ಲಿ ನೀರು ಬಸ್ಕೊಂಡಿದ್ನಲ್ವ ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಕುದಿಸ್ಕೊಂಡ್ರೆ ಇಲ್ಲಿ ಪಾಲಕ್ ಸೊಪ್ಪಿನ ಪಪ್ಪು ರೆಡಿ ಆಯಿತು. ಸೊ ನೆಕ್ಸ್ಟ್ ಇದು ಅನ್ನ ಜೊತೆಗೆ ಉಪ್ಪಿನಕಾಯಿ ಎಲ್ಲಾದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಪಪ್ಪು ಎಲ್ಲ ರೆಡಿ ಆಯಿತು. ಇನ್ನು ರೆಡಿ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಶೇಂಗಾ ಉಂಡೆ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಒಂದು ಪ್ಯಾನ್ಗೆ ಎರಡು ಬೌಲ್ನಷ್ಟು ಶೇಂಗಾನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಅದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ, ಅದನ್ನು ಕೂಲ್ ಆಗಲಿಕ್ಕೆ. ಸೊ ಅದೊಂದು ಸ್ವಲ್ಪ ಕೂಲ್ ಆದಮೇಲೆ, ಅಂದರೆ ತಣ್ಣಗಾದ್ಮೇಲೆ ಅದನ್ನು ಚೆನ್ನಾಗಿ ಸಿಪ್ಪೆನ ತೆಗೆದು ಬಿಟ್ಟು ಅದನ್ನು just one or two round ಅಷ್ಟೇ, ಕಂಪ್ಲೀಟ್ ಅದು ಪುಡಿ ಪುಡಿ ಆಗಬಾರ್ದು. ಸೊ ಆ ಥರ ಇಲ್ಲಿ ಬಾಯಿಗೆ ಸಿಗಬೇಕು ಅದು, ಆ ಥರ ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ಒಂದು ಹಾಫ್ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಪ್ಯಾನ್ಗೆ ಒಂದು ಬೌಲ್ ಒಂದು ಸ್ಪೂನ್ನಷ್ಟು ತುಪ್ಪ ಹಾಕ್ಬಿಟ್ಟು ಒಂದು ಬೌಲ್ನಷ್ಟು ನಾನಿಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹಾಫ್ ಕಪ್ನಷ್ಟು ನೀರು ಹಾಕಿ ಅದು ಚೆನ್ನಾಗಿ ಪಾಕ ಥರ ಆಗಬೇಕು. ಅದಾದಮೇಲೆ ಇದಕ್ಕೆ ಏನು ಮಿಕ್ ಗ್ರೈಂಡ್ ಮಾಡ್ಕೊಂಡಿದ್ನಲ್ವ ಶೇಂಗಾನ, ಅದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ಉಂಡೆ ಥರ ಕಟ್ಟಿದರೆ ಶೇಂಗಾ ಉಂಡೆ ರೆಡಿ ಆಯಿತು. ನಾನು ಮಾಡ್ಕೊಂಡಿರೋ ಕ್ವಾಂಟಿಟಿಗೆ ಒಂದು ಹತ್ತೇನೋ ಉಂಡೆ ಆದವು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಆ ಥರ ನೋಡಿಬಿಟ್ಟು ಮಾಡ್ಕೊಬೋದು. ಲಾಸ್ಟಿಗೆ ಒಂದು ಸ್ವಲ್ಪ ನಾನಿಲ್ಲಿ ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ ಚಿಕ್ಕದಾಗಿ. ಸೊ ಅದನ್ನು ಅಷ್ಟೇ ಅದನ್ನು ಉದುರಿಸ್ಬಿಟ್ಟು ಅದನ್ನು ಚೆನ್ನಾಗಿ ಅದನ್ನ ಹಿಡ್ಕೊಳೋ ಥರ ಅದನ್ನು ಕಟ್ಟಿದರೆ ಸೊ ಇಲ್ಲಿ ಶೇಂಗಾ ಉಂಡೆ ರೆಡಿ ಆಯಿತು. ನಾನಿಲ್ಲಿ ಹಬ್ಬಕ್ಕೆ ಎಷ್ಟು ಬೇಕೋ ಅಷ್ಟಷ್ಟೇ ಕ್ವಾಂಟಿಟಿ ಮಾಡ್ಕೊಂಡಿರೋದು. ನೀವು ಮಾಡ್ಕೊಬೇಕಾದ್ರೆ ಕ್ವಾಂಟಿಟಿನ ನೀವು ಜಾಸ್ತಿನೂ ಕೂಡ ಮಾಡ್ಕೊಬೋದು, ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಅದಾದಮೇಲೆ ಹಾಗೇ ಚಕ್ಲಿನೂ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ರೆಡಿ ಮಾಡ್ಕೋತಾ ಇದ್ದೆ. ಸೊ ಇಲ್ಲಿ ಚಕ್ಲಿಗೆ ಒಂದೂವರೆ ಸ್ಪೂನಷ್ಟು ಕಡಲೆಬೇಳೆ, ಒಂದು ಕಾಲು ಸ್ಪೂನಷ್ಟು ಕಾಳು ಮೆಣಸು, ಒಂದೂವರೆ ಸ್ಪೂನಷ್ಟು ಹೆಸರುಬೇಳೆ. ಲೋ ಫ್ಲೇಮಲ್ಲಿ ಕೆಂಪಾಗೋವರೆಗೂ ಒಂದು ಸ್ವಲ್ಪ ಹುರ್ಕೊಂಡು ಅದು ಘಮ ಘಮ ಬರುತ್ತೆ, ಚೆನ್ನಾಗಿ ಅನಿಸುತ್ತೆ, ಅಲ್ಲಿವರೆಗೂ ಹುರ್ಕೊಂಬಿಟ್ಟು ಸೊ ಇದನ್ನು ನಾನು ಕೂಲಾಗೋದಕ್ಕೆ ಬಿಟ್ಟು ಅದನ್ನು ಜಾರ್ಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದೂವರೆ ಕಪ್ನಷ್ಟು ನಾನು ಕಡಲೆ ತೊಗೊಂಡಿದ್ದೀನಿ, ಹುರ್ಗಡ್ಲೆನ. ಅದನ್ನೆಲ್ಲ ಪೌಡ್ರು ಮಾಡ್ಕೊಂಬಿಟ್ಟು ಇದಕ್ಕೇ ಮೂರು ಕಪ್ನಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಂದರೆ ಮೂರು ಕಪ್ ಅಕ್ಕಿ ಹಿಟ್ಟು ಹಾಕಿದರೆ ಒಂದೂವರೆ ಕಪ್ನಷ್ಟು ಹುರ್ಗಡ್ಲೆ ಪುಡಿನ ಹಾಕಬೇಕು. ಅದಾದಮೇಲೆ ಅಜ್ವೈನ ಹಾಕ್ತಾಯಿದ್ದೀನಿ, ಒಂದು ಹಾಫ್ ಸ್ಪೂನಷ್ಟು ಅಜ್ವೈನ, ಒಂದು ಸ್ಪೂನಷ್ಟು ಜೀರಿಗೆ, ಒಂದೂವರೆ ಸ್ಪೂನ್ನಷ್ಟು ಇಲ್ಲಿ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಹುರಿದ್ಬಿಟ್ಟು ಹಾಕ್ಕೋತಾ ಇರೋದು ನಾನಿಲ್ಲಿ. ಅದಾದಮೇಲೆ ಒಂದೂವರೆ ಸ್ಪೂನಷ್ಟು ಇಲ್ಲಿ ಖಾರದ ಪುಡಿ, ನಂದೊಂದು ಸ್ವಲ್ಪ ಖಾರದ ಪುಡಿ ಖಾರ ಇದೆ ಇದು, ಅದಕ್ಕೆ ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫಸ್ಟೇ ಮಿಕ್ಸ್ ಮಾಡ್ಕೊಬೇಕು. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅದನ್ನು ನೋಡಿಬಿಟ್ಟು ಹಾಕ್ಕೊಬೋದು. ಉಪ್ಪು ಖಾರ ಅದನ್ನೆಲ್ಲ ನೀವು ಹೆಚ್ಚು ಕಡಿಮೆ ಮಾಡ್ಕೊಬೋದು. ನೆಕ್ಸ್ಟ್ ಇಲ್ಲಿ ಒಂದು ಆರು ಸ್ಪೂನಷ್ಟು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ನಾರ್ಮಲ್ ಎಣ್ಣೆ. ಸೊ ಅದನ್ನು ಚೆನ್ನಾಗಿ ಕಾದ ತಕ್ಷಣವೇ ಅದಕ್ಕೆ ಮಿಕ್ಸ್ ಮಾಡಿಬಿಡಬೇಕು. ಮಿಕ್ಸ್ ಮಾಡಿಕೊಂಡು ಫಸ್ಟೇ ಎಣ್ಣೆಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಕಟ್ಲಿಕ್ಕೆ ಬರಬೇಕು ಉಂಡೆ ಥರ, ಆ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಅಂದರೆ ಚಪಾತಿ ಹಿಟ್ಟಿಗಿಂತ ಇನ್ನೊಂದು ಸ್ವಲ್ಪ ಮಿದುವಾಗಿ ಕಲಿಸ್ಕೊಬೇಕು ಇದನ್ನು, ಇಲ್ಲ ಅಂತ ಹೇಳಿದ್ರೆ ಕಟ್ ಕಟ್ ಆಗಿಬಿಡುತ್ತೆ ಅದನ್ನು ಚಕ್ಲಿ ಮೇಕರಲ್ಲಿ ಚಕ್ಲಿ ಮಾಡುವಾಗ. ಅದಕ್ಕೇ ಮಿದುವಾಗಿ ಕಲಿಸ್ಕೊಂಬಿಟ್ಟು ನಾನಿಲ್ಲಿ ಚಕ್ಲಿ ಮೇಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಅದರೊಳಗಡೆ ನಾನು ಮಾಡ್ಕೊಂಡಿರೋದ್ರಲ್ಲಿ ಒಂದು ಮೂರೇನೋ ಉಂಡೆ ಥರ ಆಗಿದ್ವು. ಸೊ ಅದರಿಂದ ಒಂದು ಫಸ್ಟಿಗೆ ಒಂದು ನಾಲ್ಕೈದು ಈ ಥರ ಮಾಡಿದೆ ಚಕ್ಲಿ ಶೇಪಲ್ಲಿ. ಅದಾದಮೇಲೆ ಇನ್ನು ಸುಮ್ಮನೆ ಟೈಮ್ ತೊಗೊಳುತ್ತೆ ಅಂತ ಹೇಳ್ಬಿಟ್ಟು ಎಣ್ಣೆ ಒಳಗಡೆನೆ ಡೈರೆಕ್ಟಾಗಿ ಈ ಥರ ಹಾಕ್ಬಿಟ್ಟು ರೆಡಿ ಮಾಡಿಕೊಂಡೆ. ಇನ್ನು ನಾನು ಮಾಡ್ಕೊಂಡಿರೋ ಕ್ವಾಂಟಿಟಿಯಲ್ಲಿ ಇಷ್ಟು ಶ ಚಕ್ಲಿ ಆಗಿದ್ವು. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿದ್ವು ಎಳ್ಳು ಎಲ್ಲ ಹಾಕಿರೋದ್ರಿಂದ. ಸೊ ಒಂದು ಸ್ವಲ್ಪ ಅಜ್ವೈನ ಎಳ್ಳು ಅದನ್ನೆಲ್ಲ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಹಾಗೆಯೇ ಒಂದು ಸ್ವಲ್ಪ ರಿಫ್ರೆಶ್ಮೆಂಟಿಗೆ ಅಂತ ಹೇಳ್ಬಿಟ್ಟು ಟೀ ಮಾಡ್ಕೊಂಡು ಕುಡಿದು ಎಲ್ಲ ಪ್ರಿಪ್ರೇಷನ್ ಇವತ್ತೇ ಮಾಡ್ಕೊಳ್ಳೋದು ಮಾಡ್ಕೊತಾ ಇರೋದ್ರಿಂದ ನನಗೆ ತುಂಬ ಕೆಲಸಗಳು ಇದ್ವು ಆ್ಯಕ್ಚುಲಿ. ಸೊ ಅದಕ್ಕೇ ಇದೊಂದು ಏನು ಕರ್ಜಿಕಾಯಿ ಒಂದು ಮಾಡಿಬಿಟ್ರೆ ಇನ್ನು ಕೆಲಸ ಅಡುಗೆ ಮನೆಯದೆಲ್ಲ ಕೆಲಸ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ತಾಯಿದ್ದೆ. ಸೊ ಇಲ್ಲಿ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಎರಡು ಬೌಲ್ನಷ್ಟು ಚಿರೋಟಿ ರವೆ, ಒಂದು ಬೌಲ್ನಷ್ಟು ಮೈದಾ ತೊಗೊಂಡಿದ್ದೀನಿ. ತೊಗೊಂಡು ಒಂದು ಸ್ವಲ್ಪ ಇದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ ಪುಡಿ ಹಾಕ್ಬಿಟ್ಟು, ಅಂದರೆ ಕಲರ್ ಚೆನ್ನಾಗಿ ಕೊಡುತ್ತೆ ಅನ್ನೋದಕ್ಕೆ, ಅದು ಕೆಂಪು ಕಲರ್ ಇರುತ್ತಲ್ವ ಅದಕ್ಕೋಸ್ಕರ ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫಸ್ಟೇ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಬಿಟ್ಟು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಡ್ತಾ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಜಾಸ್ತಿ ತೊಗೊಳುತ್ತೆ, ಏನಕ್ಕೆ ಚಿರೋಟಿ ರವೆ ಹಾಕಿರ್ತೀವಲ್ವ, ಸೊ ಅದಕ್ಕೇ ಒಂದು ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಜಾಸ್ತಿ ಮಿದುವಾಗಿಯೇ ಕಲಿಸ್ಬೇಕು.
ಇಲ್ಲ ಅಂತ ಹೇಳಿದರೆ ಅದು ತುಂಬ ಗಟ್ಟಿಯಾಗಿಬಿಡುತ್ತೆ, ಅದಕ್ಕೇ. ಸೊ ಚೆನ್ನಾಗಿ ಕಲಿಸ್ಕೊಂಡು ಒಂದು ಟೂ ಅವರ್ಸ್ ಅಥವಾ ತ್ರೀ ಅವರ್ಸ್ ಬಿಟ್ಟರೆ ಚೆನ್ನಾಗಾಗುತ್ತೆ. ನಾನು ಆ್ಯಕ್ಚುಲಿ ಚಕ್ಲಿ ಮಾಡೋದಕ್ಕಿಂತ ಮುಂಚೆನೇ ಇದನ್ನು ಕಲಸಿಟ್ಟಿದ್ದೆ. ನೆಕ್ಸ್ಟ್ ಇದಕ್ಕೆ ಫಿಲ್ಲಿಂಗಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದೂವರೆ ಸ್ಪೂನಷ್ಟು ಗಸಗಸೆನ ಒಂದು ಟೂ ಮಿನಿಟ್ಸ್ ಹುರ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಜಾರ್ಗೆ ಒಂದು ಬೌಲ್ನಷ್ಟು ಕಡಲೆ, ಒಂದು ಬೌಲ್ನಷ್ಟು ಸಕ್ಕರೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಫುಲ್ ನೈಸ್ ಪೇಸ್ಟನ್ನೇ ಅಲ್ಲ, ಒಂದು ಸ್ವಲ್ಪ ಉದುರು ಉದುರಾಗಿರಬೇಕು. ಇಲ್ಲ ನೀವು ಸಕ್ಕರೆ ಬದಲು ಬೆಲ್ಲನೂ ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಒಂದು ಮೂರು ಕಪ್ನಷ್ಟು ಚಿಕ್ಕದಾಗಿ ತುರ್ಕೊಂಡಿರೋ ಕೊಬ್ಬರಿ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ಏನು ಹುರಿದಿಟ್ಕೊಂಡಿದ್ನಲ್ವ ಆ ಗಸಗಸೆನೂ ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಸ್ಪೂ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೊ ಇದು ಫಿಲ್ಲಿಂಗಿಗೆ ರೆಡಿ ಆಯಿತು. ಇದೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಏನು ಹಿಟ್ಟಿತ್ತಲ್ವ ಅದು ಒಂದು ಟೂ ಟು ತ್ರೀ ಅವರ್ಸ್ ನೆನೆ ಇಟ್ಕೊಂಡಿದ್ದಕ್ಕೆ ಚೆನ್ನಾಗಿ ನೆನ್ಕೊಂಡಿತ್ತು. ಅದನ್ನು ನೀಟಾಗಿ ಒಂದು ಏಳೆಂಟು ಲಟ್ಟಿಸ್ಕೊಂಡ್ಬಿಡ್ತೀನಿ ಅಟ್ ಎ ಟೈಮು. ಅಟ್ ಲಟ್ಟಿಸ್ಕೊಂಬಿಟ್ಟು ಅದಕ್ಕೆ ಸೈಡಲ್ಲಿ ಒಂದು ಸ್ವಲ್ಪ ಇದು ಏರ್ ಬಡ್ ಬರುತ್ತಲ್ವ, ಸೊ ಅದರಿಂದ ಒಂದು ಸ್ವಲ್ಪ ನೀರು ಹಚ್ತೀನಿ ಅದು ಚೆನ್ನಾಗಿ ಇಟ್ಕೊಳ್ಳೋದಕ್ಕೋಸ್ಕರ. ಅದಾದಮೇಲೆ ಎಲ್ಲದಕ್ಕೂ ಕೂಡ ಚೆನ್ನಾಗಿ ನೀಟಾಗಿ ಫಿಲ್ ಮಾಡ್ಕೊತಾ ಸೊ ಈ ಥರ ಐದಾರನ್ನ ಫಸ್ಟ್ ಫಿಲ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಇಲ್ಲ ಜಾಸ್ತಿನೂ ಕೂಡ ಮಾಡ್ಕೊಬೋದು, ಬಟ್ ಜಾಸ್ತಿ ಮಾಡಿದ್ರೆ ಡ್ರೈ ಆಗಿಬಿಡುತ್ತಲ್ವ. ಸೊ ಅದಕ್ಕೆ ನೀವು ಮೇಲ್ಗಡೆ ಒಂದು ಬಟ್ಟೆನ ಹಾಕ್ಕೊಂಬಿಟ್ಟು ಎಲ್ಲ ಫಿಲ್ ಮಾಡಿಕೊಂಡು ಈ ಥರ ಮಾಡ್ಕೊಂಡಾದಮೇಲೆ ನೀವು ಅಟ್ ಎ ಟೈಮ್ ಕೂಡ ಕರಿಬೋದು. ನಾನಿಲ್ಲಿ ಒಂದು ಆರೇಳು ಆಯಿತು ಅಂತ ಹೇಳಿದ ತಕ್ಷಣ ಕರೆದ್ಬಿಡ್ತೀನಿ. ಯಾವಾಗಲೂ ಅಷ್ಟೇ ಎಣ್ಣೆ ಕಾದಿದ್ದೀನ ಅಂತ ಚೆಕ್ ಮಾಡೋಕ್ಕೂ ಆಗುತ್ತೆ ಅಥವಾ ಸೈಡಲ್ಲಿ ತಿನ್ನಲಿಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಪೂರಿನ ಕರೆದಿಟ್ಕೊಂಡು ಅದಾದಮೇಲೆ ಈ ಕರ್ಜಿಕಾಯಿನ ಕರಿತೀನಿ. ತುಂಬ ಕ್ರಿಸ್ಪಿಯಾಗಿ ಇದಕ್ಕೆ ಚಿರೋಟಿ ರವೆ ಹಾಕಿರ್ತೀವಲ್ವ, ಸೊ ಅದಕ್ಕೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಫಿಫ್ಟೀನ್ ಕರ್ಜಿಕಾಯಿ ಏನೋ ಮಾಡಿದೆ. ಅದಾದಮೇಲೆ ಹಿಟ್ಟನ್ನು ಒಂದು ಸ್ವಲ್ಪ ಪೂರಿ ಮಾಡಿಬಿಟ್ಟು ಇನ್ನು ಫಿಲ್ಲಿಂಗಿಂದ ಒಂದು ಸ್ವಲ್ಪ ಇನ್ನೂ ಮಿಶ್ರಣ ಉಳಿದಿತ್ತು, ಅದನ್ನೆಲ್ಲ ಸೈಡಿಗೆ ತೆಗ್ದಿಟ್ಟೆ. ನಾಳೆ ಏನಾದರೂ ಅಥವಾ ಇನ್ನೊಂದು ವೀಕಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಶಾಪಿಂಗಿಗೆ ಟೈಮ್ ಬೇರೆ ಆಗಿತ್ತು ಅಂತೇಳಿ ಶಾಪಿಂಗ್ ಹೋದ್ವಿ. ಸೊ ಇನ್ನು ನಾನು ಸೀರೆ ಬೇರೆ ತೊಗೊಂಡಿರಲಿಲ್ಲ ಅಲ್ವಾ, ಸೊ ಲಕ್ಷ್ಮಿ ಗುಡಿಸ್ಲಿಕ್ಕೆ, ಸೊ ಹಾಗೆ ತೊಗೋತಾ ಇದ್ದೆ. ಇದು ಒಂದು ಕಾಟನ್ ಸ್ಯಾರಿ ತುಂಬ ಚೆನ್ನಾಗಿತ್ತು, ಕಲರ್ ಕೂಡ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಇದು ಒಂದು ತೊಗೊಂಡೆ. ಮತ್ತು ಇವಾಗ ನೋಡ್ತಾ ಇದ್ದೀನಲ್ವ, ಇದು ಲಕ್ಷ್ಮಿ ಗುಡಿಸ್ಲಿಕ್ಕೆ ಅಂತೇಳಿ ಈ ಸ್ಯಾರಿ ತೊಗೊಂಡೆ. ತೊಗೊಂಡು ಮನೆಗೆ ಹೊರಟ್ವಿ. ಆಂದಿವೇನೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸೊ ಚಾಟ್ಸ್ ತಿನ್ಕೊಂಬಿಟ್ಟು ಇನ್ನು ಮನೆಗೆ ಹೋಗೋ ಅಷ್ಟೊತ್ತಿಗೆ ತುಂಬ ಟೈಮ್ ಆಗಿತ್ತು. ಬಟ್ ಸಾಂಬಾರೆಲ್ಲ ಇರೋದ್ರಿಂದ ನನಗೆ ಅಡುಗೆದೇನು ಇರಲಿಲ್ಲ. ಆಮೇಲೆ ಚಾಟ್ಸ್ ಬೇರೆ ಈವ್ನಿಂಗ್ ತಿಂದಿದ್ವಿ ಅಲ್ವಾ, ಸೊ ಅದಕ್ಕೆ ಅಷ್ಟೊಂದೇನು ಬರ್ಡನ್ ಇರಲಿಲ್ಲ ನನಗೆ. ಹೋದ ತಕ್ಷಣವೇ ಎಲ್ಲ ಪೂಜೆ ಸಾಮಾನು ಎಲ್ಲ ನೀಟಾಗೆಲ್ಲ ವಾಶ್ ಮಾಡಿಟ್ಟೆ. ಮತ್ತು ಪೂಜೆಗೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ನೈಟೇ ರೆಡಿ ಮಾಡ್ಕೋತಾ ಇದ್ದೆ. ಈಗಿತ್ತು ನಂದು ಕಂಪ್ಲೀಟ್ ಡೇ. ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದರೆ ಈ vlog, please like, share and subscribe my YouTube channel.